ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರಿ. ಇವತ್ತು ವಿಡಿಯೋ ಮಾಡೋ ಕಾರಣವೇನಪ್ಪ ಅಂದರೆ, ಜನವಶಕರಣ ಮತ್ತು ಶತ್ರು ವಶಕರಣ, ಶತ್ರುಗಳನ್ನು ತಂಟೆಗೆ ಬಲಾರ್ದಂಗೆ ಮಾಡೋದು ಒಂದು ವಿಧಾನ ತೋರಿಸ್ತಾ ಇದ್ದೀನಿ. ಮತ್ತು ಜನವಶಕರಣ, ನಾವು ಎಲ್ಲಿ ಹೋದ್ರೂ ಮರ್ಯಾದೆ ಕೊಟ್ಟಿರಬೇಕು, ಎಲ್ಲಿ ಹೋದ್ರೂ ನಮ್ಮನ್ನ ಅಷ್ಟೊಂದು ಮರ್ಯಾದೆ ಕೊಟ್ಟು ನಮ್ಮನ್ನ ಒಂದು ಸ್ಥಾನಮಾನ ಕೊಡೋಂಥದ್ದಕ್ಕೆ ಒಂದು ಜನವಶಕರಣ, ಎಲ್ಲ ನಮ್ಮ ಆಕರ್ಷಣೆ ಆಗೋದೇ ಒಂದು ಜನವಶಕರಣ ಅಂತ ಹೇಳಲಾಗುತ್ತದೆ. ನೋಡ್ರಿ, ಇವಾಗ ತೋರಿಸ್ತೀನಿ ಅಂದ್ರೆ ನೋಡ್ಕೊಂಬರ್ರಿ. ಜನವಶಕರಣದ ಯಂತ್ರಗಳು ಈ ಥರ ಬರಿಬೇಕು. ಇಲ್ಲೇನಿದೆಯಲ್ಲ ಇವೆಲ್ಲ ಯಂತ್ರಗಳು ಬರಿಬೇಕು. ಬರೆದ ಕೇಸಿ ಈ ಥರ ತಾಯ್ತಗೊಳಗೆ ತುಂಬಬೇಕು. ಬರೀ ಯಂತ್ರ ಬರೆದ್ರೆ ಆಗಲ್ಲ, ಎಲ್ಲ ಅದಕ್ಕೆ ಗಿಡಮೂಲಿಕೆಗಳು ಇರ್ತವೆ. ಆ ಕಾಳಿಕಾದೇವಿ ಜಗನ್ಮಾತೆ ಎದುರಿಗೆ ಒಂದು ಯಂತ್ರಗಳನ್ನು ಬರೆದು ಪೂಜೆ ಪುನಸ್ಕಾರ ವಿಧಿ ವಿಧಾನಗಳು ಮತ್ತು ಮಂತ್ರಗಳನ್ನು ಅದಕ್ಕೆ ಆವಾಹನ ಮಾಡಿದರೆ ಮಾತ್ರನೇ ಕೆಲಸಗಳಾತವ. ಮತ್ತು ಇದೇನಾದ ಅಂಕೋಲೆ ಬೇರು ಶತ್ರುಗಳನ್ನು ನಡ್ಕ ಹುಟ್ಟಿಸ್ತದೆ ದೇವ್ರ ಜಗಲ ಮೇಲೆ ಇಟ್ಟರೆ. ಇದೇನಾದ ಮಚ್ಚೆ ಯಂತ್ರ, ಇದೊಬ್ಬರು ಯಾದಗಿರಿ ಕಡೆಯವರು ಆರ್ಡರ್ ಮಾಡಿದ್ದಾರೆ. ಇವೆಲ್ಲ ತಾಯ್ತ ಬಂತು, ಮಚ್ಚೆ ಯಂತ್ರ ಬಂತು, ಅಂಕೋಲೆ ಬೇರೆ ಬಂತು, ಅವ್ರ ಸಲುವಾಗಿ ರೆಡಿ ಮಾಡ್ತಾ ಇದ್ದೀನಿ. ಒಂದು ವಿಡಿಯೋ ಮಾಡೋ ಪ್ರೇಕ್ಷಕರಿಗೆ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಮಚ್ಚೆ ಯಂತ್ರ ಇದು ಪ್ರತಿಯೊಂದು ಸಮಸ್ಯೆಗಳನ್ನು ಹಿಂದಾಕುತ್ತದೆ ಇದು. ಇವೆಲ್ಲ ಗಿಡ ಮೂಲಿಕೆಗಳದ ಎಲ್ಲ ಬೇರುಗಳು ಇದ್ರೊಳಗೆ ಕಟ್ ಮಾಡಿ ಈ ಥರ ತಾಯ್ತಗಳು ತುಂಬಬೇಕು. ಇಲ್ಲಾಂದ್ರೆ ಬರೀ ಯಂತ್ರ ಬರೆದ್ರೆ ಕೆಲಸ ಮಾಡಲ್ಲ, ತಾಯ್ತ ಮಾಡಿದ್ರೆ ಕೆಲಸ ಮಾಡಲ್ಲ. ಯಂತ್ರ, ಮಂತ್ರ, ತಂತ್ರ, ಬೇರುಗಳು ಇವೆಲ್ಲ ಹಾಕಿದ್ರೆ ಮಾತ್ರ ತಾಯ್ತಗಳು ಕೆಲಸ ಮಾಡ್ತದೆ. ಬನ್ನಿ, ಏನೇನು ಹಾಕಿನಿ ಅಂತ ತೋರಿಸ್ತೀನಿ ನಿಮಗೆ. ಇದು ರಕ್ತ ಭೂತಾಳಿ ಅಂತ, ಇದು ರಕ್ತ ಭೂತಾಳಿ ಅಂತ, ಇದನ್ನು ಜನವಶೀಕರಣ ಕಂಪಲ್ಸರಿ ಹಾಕ್ಬೇಕಾಗುತ್ತದೆ. ಇದು ಜಟಮಾಶಿ ಅಂತ, ಇದನ್ನು ಕಂಪಲ್ಸರಿ ಅದ್ರೊಳಗೆ ಹಾಕ್ಬೇಕಾಗುತ್ತದೆ. ವಶಕರಣ ಪುಡಿ ಅಂತ ಇದು ಪ್ರತಿಯೊಂದು ತಾಯ್ತಗಳಿಗೆ ಹಾಕ್ಬೇಕಾಗ್ತದೆ. ವಶ ಯಾವ್ದು ಆಗ್ಬೇಕಾಗಿದೆ ಅದಕ್ಕೆ ಹಾಕ್ಬೇಕಾಗುತ್ತದೆ. ಇದು ಜನವಶಕರಣದ ಗಿಡ, ಇದನ್ನ ಕಂಪಲ್ಸರಿ ಅದ್ರೊಳಗೆ ತಾಯ್ತ ಹಾಕಿದ್ರೆ ಮಾತ್ರ ಜನವಶಕರಣ ಆಗ್ತದ. ಇದು ರಾಜ್ಯವಶ ಬೇರು, ಇದು ಇದನ್ನು ಕಂಪಲ್ಸರಿ ಅದ್ರೊಳಗೆ ಹಾಕಬೇಕಾಗುತ್ತದೆ. ಇದು ಅಶ್ವಗಂಧ, ಇದನ್ನು ಒಂದು ಬೇರು ಅದ್ರೊಳಗೆ ಹಾಕ್ಬೇಕಾಗುತ್ತದೆ. ಎಡಮುರಿ, ಬಲಮುರಿ ಇವುಗಳನ್ನು ಕಂಪಲ್ಸರಿ ಆ ತಾಯ್ತ ಹಾಕ್ಬೇಕಾಗುತ್ತದೆ. ಜೈಷ್ಠಮದ ಇದು, ಇದನ್ನು ಅದರೊಳಗಡೆ ಹಾಕ್ಬೇಕಾಗುತ್ತದೆ. ಬೆನ್ನತ್ತಿ, ಇದನ್ನು ಅದರೊಳಗಡೆ ಕಂಪಲ್ಸರಿ ಹಾಕ್ಬೇಕಾಗುತ್ತದೆ. ಇನ್ನು ಇದು ವಜ್ರಮುಷ್ಟಿ, ಇದು ಉತ್ತರಾಣಿ, ಇದು ಅಂಕೋಲೆ ಬೇರು, ಇದು ಬಿಳೀಶ್ವರಿ, ಇದು ಎದುರುತ್ರಾಣಿ, ಇದು ನೊಣಸೂತ್ಕ, ಇದು ಮಯೂರ ಸಖಿ, ಇದು ದಾಗಿಡ ಬೆಳ್ಳಿ, ಇದು ಒಳಮುಚ್ಚು ಹೊರಮುಚ್ಚು. ಇವೆಲ್ಲ ಪ್ರತಿಯೊಂದು ಗಿಡಗಳನ್ನು ಅದ್ರೊಳಗಡೆ ಹಾಕ್ಬೇಕಾಗುತ್ತದೆ. ಹಾಕ್ಲಿಲ್ಲ ಅಂದ್ರೆ ತಾಯ್ತ ಕೆಲಸ ಮಾಡೋದಲ್ಲ. ಸುಳ್ಳೆ ನಾ ತಾಯ್ತ ಮಾಡ್ತೀನಿ, ಅದು ಮಾಡ್ತೀನಿ ಅಂತ ಕೇಸಿ ಫೇಕ್ ಮಾಡಕ್ ಬರಲ್ಲ ಯಾರನ್ನ. ಕಂಪಲ್ಸರಿ ಇಷ್ಟೆಲ್ಲ ಮಾಡಿದ್ರೆ ಮಾತ್ರ ಜನವಶೀಕರಣ ಆಗುತ್ತದೆ, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ ಆಗೋದು. ಕಂಪಲ್ಸರಿ ಈ ತರ ಎಲ್ಲ ಐಟಮ್ಗಳು ಹಾಕಿದ್ರೆ ಮಾತ್ರ ತಾಯ್ತ ರೆಡಿ ಆಗುತ್ತೆ. ಎಲ್ಲಷ್ಟು ಹಾಕಿ ಈ ತರ ಎಲ್ಲ ಬೇರುಗಳು ಇದ್ರೊಳಗಡೆ ಪುಡಿ ಮಾಡಿ ಕುಟ್ಕೊಂಡು ಈ ತಾಯ್ತಗಳೇನಾವ ತಗಡಗಳು ಎಲ್ಲ ಈ ತರ ಮಡ್ಚ್ಕೊಂಡು ಮಡ್ಚ್ಕೊಂಡು ಕೇಸಿ ಈ ತಾಯ್ತಗಳು ತುಂಬಿದ್ರೆ ಮಾತ್ರ ಜನವಶೀಕರಣ, ಶತ್ರುವಶೀಕರಣ ಪ್ರತಿಯೊಂದು ಕೆಲಸ ಮಾಡುತ್ತದೆ. ಇದು ನಮ್ಮ ಯಾದಗಿರಿಯವರು ಒಂದು ಆರ್ಡರ್ ಹೇಳಿದ್ರು, ಜನವಶೀಕರಣ, ಶತ್ರುವಶೀಕರಣ, ಅಂಕೋಲೆ ಬೇರು, ಮಚ್ಚೆ ಯಂತ್ರ ಇವೆಲ್ಲ ಆರ್ಡರ್ ಹೇಳಿದ್ರು. ಅವ್ರಿಗೋಸ್ಕರ ಇದು ಮಾಡಕತ್ತಿದ್ದೀನಿ. ಅದಕ್ಕಾಗಿ ನಿಮಗೆ ಒಂದು ಸಣ್ಣ ವಿಡಿಯೋದಲ್ಲಿ ತೋರ್ಸಮ ಅಂತ ತೋರ್ಸಕತ್ತೀನಿ.